ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಗಿಡಗಳಿಗೆ, ಹೂವಿನ ಗಿಡಕ್ಕಾಗಲಿ ಇಲ್ಲ ಕಾಯಿಗಳು ಬಿಡೋಂಥ ಗಿಡಗಳಿಗಾಗಲಿ ಹಾಕಿದ್ರೆ ಈ ರಸಗೊಬ್ಬರ ತುಂಬ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಅಂಥದ್ದೊಂದು ರಸಗೊಬ್ಬರ ತಯಾರು ಮಾಡ್ತಾಯಿದ್ದೀನಿ ನೋಡಿ. ಇದು ಕಡಲೆಕಾಯಿ ಬೀಜ ಇರುತ್ತಲ್ಲ, ಕಡಲೆಕಾಯಿ ಬೀಜ ಎಣ್ಣೆ ಹಾಕಿಸ್ತಾರೆ ನೋಡಿ. ಎಣ್ಣೆ ಹಾಕಿಸ್ಬಿಟ್ಟು ಆ ಹಿಂಡಿ ಬರುತ್ತಲ್ಲ, ಆ ಹಿಂಡಿ ಗಿಡಗಳಿಗೆ ಚೆನ್ನಾಗಿ ನೆನೆಸ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಮೊನ್ನೆ ಒಂದು 2 kg ತೊಗೊಂಬಂದಿದ್ದೆ. ಅದ್ರ ಜೊತೆ ಕೊಬ್ಬರಿ ಇರುತ್ತಲ್ಲ, ಕೊಬ್ಬರಿನೂ ಮಿಲ್ಗೆ ಹಾಕ್ಸ್ಬಿಟ್ಟು ಎಣ್ಣೆ ತೊಗೊತೀವಿ. ಉಳಿದಿರೋ ಹಿಂಡಿನ ನೋಡಿ ಹಿಂಗೆ ಬರುತ್ತೆ. ಇದು ಕೊಬ್ಬರಿ ಹಿಂಡಿ, ಇದು ಕಡಲೆಕಾಯಿ ಹಿಂಡಿ ನೋಡಿ. ಕಡಲೆಕಾಯಿ ಹಿಂಡಿ ಅಂದರೆ ಕಡಲೆ ಬೀಜ ಆಯಿಲು ಆದಮೇಲೆ ಈ ಥರ ಕಡಲೆಕಾಯಿ ಬೀಜ ಮಿಲ್ಗೆ ಹಾಕ್ತೀವಲ್ಲ, ಆಮೇಲೆ ಅದ್ರ ಸಿಪ್ಪೆ ಈ ಥರ ಬರುತ್ತೆ. ಇದನ್ನು ಹಿಂಡಿ ಅಂತಾರೆ, ಕಡಲೆ ಬೀಜದ ಹಿಂಡಿ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೊಬ್ಬರಿ. ಇದು ಇದನ್ನ ಎರಡನ್ನು ನೆನೆಸ್ಕೊಳ್ಳೋದು ಫ್ರೆಂಡ್ಸ್. ಒಂದು ದಿವಸ ನೆನೆಸಿಟ್ರೆ ಸಾಕು ನೋಡಿ, ಈ ಥರ ಆಗುತ್ತೆ. ಒಳ್ಳೆ ಹಾಲು ಮಿಕ್ಸ್ ಮಾಡ್ದಂಗಿದೆ ನೋಡಿ, ಈ ಥರ ಆಗುತ್ತೆ. ಇದಕ್ಕೆ ನಾವು ಅರ್ಧ ಲೀಟ್ರು ಒಂದು ಬಕೆಟಲ್ಲಿ ಈ ಥರ ನೆನೆಸಿಡೋದು, ಒಂದು ದಿವಸ ಎಲ್ಲ ಇಟ್ಬಿಡೋದು. ಇದಕ್ಕೆ ಅರ್ಧ ಲೀಟ್ರು ಮಜ್ಜಿಗೆ ತಗೊಳ್ಳೋದು. 1 ಲೀಟ್ರ್ ಬಾಟ್ಲಿದು ಅರ್ಧ ಲೀಟ್ರು ಹುಳಿ ಮಜ್ಜಿಗೆ ತಗೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡಿ. ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಹುಳಿ ಮಜ್ಜಿಗೆಯನ್ನು ಮಿಕ್ಸ್ ಮಾಡೋದು. ಇದು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಬಿಂದಿಗೆ ನೀರು ಫ್ರೆಂಡ್ಸ್, ಒಂದು ಬಿಂದಿಗೆ ಬಕೆಟ್ ದೊಡ್ಡದು, ಒಂದು ಬಿಂದಿಗೆ ನೀರು ಹಾಕ್ಕೊಂಡಿದ್ದೀನಿ. ಒಂದು ಬಿಂದಿಗೆ ನೀರಿಗೆ ಪ್ಲಾಸ್ಟಿಕ್ ಬಿಂದಿಗೆ ಬರುತ್ತಲ್ಲ, ಆ ಥರ ಒಂದು ಬಿಂದಿಗೆ ಇಲ್ಲ ಒಂದು ಬಕೆಟ್ ತಗೋಬೋದು. ಅದಕ್ಕೆ 2 ಮೊಗ್ಗು ಹಾಕ್ಕೊಳ್ಳೋದು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಈ ಥರ ಮಾಡಿಕೊಂಡು ಎಲ್ಲ ಗಿಡಗಳಿಗೂ, ಹೂವಿನ ಗಿಡಕ್ಕೆ, ತರಕಾರಿ ಗಿಡಗಳು ಹಾಕಿರ್ತೀವಲ್ಲ ನಾವು, ಅದಕ್ಕೆ ಒಂದೊಂದು ಮೊಗ್ಗು ಹಾಕ್ಕೊಂಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಆಲ್ರೆಡಿ ಹಾಕಿದ್ದೀನಿ. ಹೂವಿನ ಗಿಡ ಅಥವಾ ದಾಸವಾಳ ಗಿಡ ಎಲ್ಲಕ್ಕೂ ರೆಡಿ ಮಾಡಿ ಹಾಕಿದ್ಮೇಲೆ ಈ ವಿಡಿಯೋ ಮಾಡ್ತಾಯಿರೋದು ನೋಡಿ. ಎಷ್ಟು ಫಲಿತಾಂಶ ಸಿಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಕಾಯಿನೂ ಬರುತ್ತೆ, ಹೂವನೂ ಬರುತ್ತೆ ಫ್ರೆಂಡ್ಸ್. ಈ ಒಂದು ಬಕೆಟ್ಗೆ ಇಷ್ಟು ಹಾಕಿ ಸಾಕು.
ಈ ಥರ ಇರೋ ಬಕೆಟ್ಗೆ, ಒಂದು ಚಿಕ್ಕ ಬಕೆಟ್ಗೆ ಒಂದು ನೋಡಿ ಇಷ್ಟು ಒಂದು 100 ಗ್ರಾಮ್ 150 ಗ್ರಾಮ್ ಹಾಕಿದ್ರೆ ಸಾಕು ಹಿಂಡಿ. ಎಷ್ಟು ಆಗುತ್ತೆ ಅಂದರೆ ಒಂದು ಬಕೆಟ್ ತುಂಬ ಆಗುತ್ತೆ. ಕೊಬ್ಬರಿ ಹಿಂಡಿನೂ ಅಷ್ಟೇ, ಒಂದು 100 ಗ್ರಾಮು ಕೊಬ್ಬರಿ ಹಿಂಡಿ, ಒಂದು 100 ಗ್ರಾಮು ಕಡಲೆಕಾಯಿ ಹಿಂಡಿ, ಅರ್ಧ ಲೀಟ್ರು ಮಜ್ಜಿಗೆ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಫ್ರೆಂಡ್ಸ್, ನಾನು ಕನಕಾಂಬ್ರ ಗಿಡಗಳ್ಗೆ ಹಾಕಿದ್ದೆ, ಇವಾಗ ಅದೇ ಗಿಡಗಳ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಚೆನ್ನಾಗಿ ಹೂವು ಬರ್ತಾಯಿರೋದು. ಒಂದೊಂದು ಜಗ್ಗ ಒಂದೊಂದು ನೋಡಿ ಎಷ್ಟು ಹಾಕ್ರಿ ಒಂದೊಂದು ಗಿಡಕ್ಕೆ. ನಾವು ಕಲಸಿರ್ತೀವಲ್ಲ, ಮಿಕ್ಸ ಮಾಡಿಕೊಂಡು ಒಂದೊಂದು ಹಾಕ್ಕೊಂಡ್ರೆ, ಮಲ್ಲಿಗೆ ಗಿಡಕ್ಕೆ ಹಾಕ್ಕೊಂಡ್ರೇನು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.